ಇನ್ನು ನಿನ್ನೆ ಇವೆಲ್ಲ ಹೊಸವಿವು.
ಇವೆಲ್ಲ ಹೊಸ ಸರ್.
ಸವಣೂರು ತಾಲೂಕು ಕಡಕೋಳು ಗ್ರಾಮದಲ್ಲಿ ಹನುಮಂತ ದೇವಸ್ಥಾನ ವಕ್ಫ್ ಅಂತ ದಾಖಲೆ ಮಾಡಿ ಅದು ನಿನ್ನೆ ಕಬ್ಜಾ ತಗೊಳ್ಳಿಕ್ಕೆ ಬಂದಾರ. ಅವಾಗ ಗದ್ದಲಾಗ್ಯದ ಇದು.
Paper ಸ್ವಲ್ಪ
26 ಜನರ ಮೇಲೆ FIR ಮಾಡ್ಸ್ಯಾರ ನಿನ್ನಲ್ಲಿ. ಒಬ್ಬ ಮುಸಲ್ಮಾನರ ಮೇಲೆ ಮಾಡಿಲ್ಲ.
More than 30 sir.
More than ನನಗೆ 26 ಅಂದದ, ಮೋರ್ ದ್ಯಾನ್ 30 ಇದ್ರೆ ಇರ್ಬೋದು.
30.
ಇದ್ರೊಳಗೆ ಸವಣೂರು ತಾಲೂಕಿನ ಅದರಲ್ಲಿ ದುರ್ಗವ್ವನ ಗುಡಿ, ಹನುಮಂತ ದೇವ್ರ ಗುಡಿ, ಗರ್ಡಿ ಮನೆ, 67 ಮನೆ, ಸರ್ಕಾರಿ ಆಸ್ಪತ್ರೆ, ಹೈಸ್ಕೂಲ್, ಆಮೇಲಿಂದ ಊರಿನ ಕೆರೆ, ಗ್ರಾಮ ಪಂಚಾಯಿತಿ ಆಸ್ತಿ. ಇದನ್ನು ಯಾರು ಸೂಚ್ಯಾರ? CEO ZP. CA ZP ಒಂದು ಆರ್ಡರ್ ಮಾಡಿ ನೀವು ಕತ್ತಿ ಕಾಯ್ತಾನೆ ನೀವು CEO ZP ಯಾವನ್ರಿ ಹೇಳಿದ ಅಂತ ಇವನು ಕೋರ್ಟಿಗೆ ಹಾಕಿಸ್ತೀನಿ ನಾ ಇವನ್ನ, ಹೈಕೋರ್ಟ್ನಾಗ ಇವ್ನು ನಿಲ್ಲಿಸ್ತೀನಿ ಇವನ್ನ. ಇವ ಏನು ಮಾಡ್ಯಾನ, ದಿನಾಂಕ 3/9/2024ರಂದಿದೆ, ಆರ್ಡರ್ ಕಾಪಿ ಕೊಡ್ತೀನಿ ನಿಮ್ಗೆ. 24ರಂದು ಮಾನ್ಯ ವಕ್ಫ್ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಖಾತೆ ಬದಲಾವಣೆಗಾಗಿ ಬಾಕಿ ಇರುವಂಥ ವಕ್ಫ್ ಆಸ್ತಿಗಳು ಮತ್ತು ವಕ್ಫ್ ಆಸ್ತಿಗಳನ್ನು ಫ್ಲ್ಯಾಗ್ ಆಫ್ ಮಾಡುವ ಬಗ್ಗೆ ಸಂಬಂಧಿಸಿದಂತೆ ಒಂದು ತಿಂಗಳದೊಳಗಾಗಿ ಕ್ರಮ ವಹಿಸಬೇಕೆಂದು ಸೂಚಿಸಿರುತ್ತಾರೆ. ಆದ್ದರಿಂದ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಎಲ್ಲ ವಕ್ಫ್ ಆಸ್ತಿಗಳು ವಕ್ಫ್ ಸಂಸ್ಥೆಗಳ ಹೆಸರಿನಲ್ಲಿ ಖಾತೆ ಹಿಂದೀಕರಣ ಮತ್ತು ಸ್ವಸತ್ತು ತತ್ರಾಂಶ ಆಧಾರ ಸರ್ಕಾರದ ಪ್ರಕೋಷ್ಠದ ಹಕ್ಕುಗಳು ಮತ್ತು ಋಣಗಳ ಕಾಲಂನಲ್ಲಿ ಅಥವಾ ಖಾತೆ ದಾಖಲೆಯಲ್ಲಿ ವಕ್ಫ್ ಆಸ್ತಿ ಪರಭಾರೆ ನಿಷೇಧಿಸಲಾಗಿದೆ. ಅಂದರೆ ಈಗ ಕಬ್ಜಾ ನಂದದ ಅಂದ್ರೆ ನಾನು 50, 70, 80 ವರ್ಷದಿಂದ ಕಬ್ಜಾ ಇದ್ದೇನೆಂದ್ರೆ ಅದನ್ನು ನಾನು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ, ಪರಭಾರೆ ಮಾಡ್ಲಿಕ್ಕೆ ಬರೋದಿಲ್ಲ, ಲೋನ್ ತೊಗೊಳಿಕ್ಕೆ ಬರೋದಿಲ್ಲ. ನಿನ್ನೆ ಹನುಮಂತೇವ್ರ ಗುಡಿ ವಶಪಡಿಸ್ಕೊಳ್ಳಿಕ್ಕೆ ಹೋಗ್ಯಾರ, ಹನುಮಾನ್ ಟೆಂಪಲ್. ಈ ಸಿದ್ದರಾಮಯ್ಯಗೆ ಇದಕ್ಕಿಂತ ಗ್ಲೇರಿಂಗ್ ಎಕ್ಸಾಂಪಲ್ ಏನು ಬೇಕು ಇವ್ರಿಗೆ? ತುಷ್ಟೀಕರಣ ಅಂದ್ರೆ ಈ ನಮೂನಿನ. ಆ ಊರಿನ ಜನ ಎಲ್ಲ ಬಂದು ಧರಣಿ ಕೂತಾರೆ, ಈಗ ಪೊಲೀಸ್ ಸ್ಟೇಷನ್ ಬಂದು ಅರೆಸ್ಟ್ ಮಾಡ್ಯಾರ ನಿನ್ನೆ. ಇದು ಇಲ್ಲಿರುವಂಥ ಸ್ಥಿತಿ. ಆದ್ದರಿಂದ ಇದನ್ನು ತೀವ್ರವಾಗಿ ಖಂಡಿಸ್ತೀನಿ. ಮತ್ತು ನಿನ್ನೆ ತೇಜಸ್ವಿ ಸೂರ್ಯ ಪತ್ರ ಬರೆದಿದ್ದಾರೆ ವಕ್ಫ್ ಸಮಿತಿಯವರಿಗೆ, ವಕ್ಫ್ ಕಮಿಟಿಯವರು ಸಹಿತ ಇಲ್ಲಿ ಏನು ಅನ್ಯಾಯ ನಡೆದದ ಅವರು ಬಂದು ನೋಡಬೇಕು ಅಂತ ಅದನ್ನು ನಾನು ಪರಿಶೀಲನೆ ಮಾಡ್ತೀನಿ. ಅವ್ರನ್ನ ಕರೆಸ್ಲಿಕ್ಕೆ ಏನಾದರೂ ಸಾಧ್ಯ ಇದೆಯಾ ಅಂತ.
ಕೆಲ ಮನೆಗಳ ಮೇಲೆ ಎಲ್ಲ ಕಲ್ಲು ತೂರಾಟ ಮಾಡಿದ್ದಾರೆ ಸರ್.
ಹೌದೆಲ್ಲ ಆಗಿದೆ. ಯಾಕಂದ್ರೆ ಜನ
ಈ ಮತ್ತು ಇಂಟೆಲಿಜೆನ್ಸಿ ಏನು ಮಾಡ್ತಾನೆ ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸಿ
ಅಲ್ಲ, ಪೊಲೀಸ್ ಇಂಟೆಲಿಜೆನ್ಸ್ ಅದು ಬಿಡ್ರಿ. ಯಾಕಂದ್ರೆ ಜನ ಡೆಸ್ಪರೇಟ್ ಆದಮೇಲೆ ಏನು ಬೇಕಾದ್ ಮಾಡ್ತಾರೆ. ನಿಮ್ಮ 70 ವರ್ಷದಿಂದ ನಿಮ್ಮ ಮನೆ ಕಸ್ಕೋತಿ ಅಂದ್ರೆ ಏನು ಮಾಡ್ತೀರಿ ನೀವು? ಭಾಳ ಸೀರಿಯಸ್ ಪ್ರಾಬ್ಲಮ್ ಅದ. ಸಿದ್ದರಾಮಯ್ಯ ಇದನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ.
ಯಾವುದನ್ನು ಗಂಭೀರ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಿಲ್ಲ ರಾಜ್ಯದಲ್ಲಿ.
ಅವ್ರು ಹೋಗ್ತೀರಂತ ಗೊತ್ತಾಗಿಲ್ಲ ಅವ್ರಿಗೆ, ಅದಕ್ಕೆ ತಗೋತಾ ಇಲ್ಲ ಅವ್ರು.